ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಪೌರ ಕಾರ್ಮಿಕರ ಸಂಘಟನೆಗಳ ಆಶ್ರಯದಲ್ಲಿ ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಗರಸಭೆಯಲ್ಲಿ ನಡೆಯಬೇಕಿದ್ದ ಸಾಮಾನ್ಯ ಸಭೆಯಲ್ಲಿ ಸಭೆಗೆ ಹಾಜರಾಗದ ನಗರಸಭೆ ಸದಸ್ಯರುಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ವಿವಿಧ ಸಮಸ್ತ ಮಹಾನಾಯಕರಿಗೆ ಅವಮಾನ ಮಾಡಿದ್ದಾಗಿ ಧರಣಿ ಸತ್ಯಾಗ್ರಹವನ್ನ ಪೌರಕಾರ್ಮಿಕರ ಸಂಘಟನೆಗಳು ನಡೆಸ್ತಾ ಇವೆ.
ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಇವತ್ತಿನ ಹೋರಾಟ ಬಹಳ ದಿವಸದ ಒಂದು ಹೋರಾಟ ಇದು. ಇವತ್ತ ದಿಢೀರ್ನ ಹೋರಾಟ ಮಾಡ್ತಾ ಇಲ್ಲ ನಾವು, ಬಹಳ ದಿವಸದಿಂದ ನಾವು ಹೋರಾಟ ಮಾಡ್ಕೊಂತ ಬಂದೇವಿ. ಯಾವ ವಿಚಾರಕ್ಕಪ್ಪ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತ ಮತ್ತು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ನಮಗೆ ನಾಚಿಕೆ ಆಗ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ಡಾಕ್ಟರ್ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಮೀಸಲಿಲ್ಲ, ಎಲ್ಲಾ ಜಾತಿಗೂ ಸಮಾನತೆಯ ಹಕ್ಕನ್ನು ಕೊಟ್ಟು ಏನು ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗ್ತದನ್ನ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮದೇ ಆದಂತ ಸಂವಿಧಾನದಲ್ಲಿ ನ್ಯಾಯವನ್ನು ಕೊಟ್ಟಂತ ಒಂದು ವ್ಯಕ್ತಿಯ ಒಂದು ಪ್ರತಿಭೆ ಇವತ್ತು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಒಂದು ವಾಣಿಜ್ಯ ನಗರ ಎಂದೇ ಪ್ರಖ್ಯಾತಿ ಅಂತ ನಗರದಲ್ಲಿ ಇವತ್ತು ಒಂದು ಮೂರ್ತಿ ಇಲ್ಲ. ಇವತ್ತು ಕೆಲವೊಂದು ಜಡ್ಜ್ಗಳು ಕೂಡ ಹೇಳ್ತಾ ಇದಾರೆ, ಏನಪ್ಪಾ ಇಂಥ ಒಂದು ಬೆಳೆದಂತ ನಗರ, ಇಂಥ ಒಂದು ನಗರದಲ್ಲಿ ಅಂಬೇಡ್ಕರ್ ಮೂರ್ತಿ ಇಲ್ಲ, ಇದು ಎಂತ ನಗರ ಅಂತ ಅಂತಂದು ಕೆಲವೊಂದು ಸಾರ್ವಜನಿಕರು ಕೂಡ ನಮಗೆ ಚೀಮಾರಿ ಆಗ್ತಾರ ಮತ್ತು ಹೊರಗಡೆನೂ ಕೂಡ ಹೇಳ್ತಾ ಇದಾರ. ಅದಕ್ಕೋಸ್ಕರ ಬಹಳ ನಮ್ಮ ಮಹಾನ್ ಬಹಳ ಮುಖಂಡರು ಕೂಡ ಬಹಳ ದಿವಸದಿಂದ ನಾವು ಹೋರಾಟ ಮಾಡ್ಕೊಂತ ಬಂದ್ರು. ಇನ್ನೇನು ನಿನ್ನೆ ಇವತ್ತು ನಡ್ತಕ್ಕಂತ ಸಭೆಯಲ್ಲಿ ನಮಗೆ ಏನು ಅಂಬೇಡ್ಕರ್ ಮಹಾ ವೃತ್ತವನ್ನ ತೆರವು ಮಾಡಿ ಕೊಡ್ತಾವಿ, ಇವತ್ತು ಸಭೆಯ ಯಾವುದೇ ಕಾರಣಕ್ಕೂ ಮಂಡಿಸ್ತೇವೆ ಅಂತ ಹೇಳಿ ನಮಗೆ ಮಾತನ್ನು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಸಭೆ ಆಗಿಲ್ಲ. ಸಭೆ ಏನಪ್ಪಾ ತ್ಯಾಗ ಮಾಡಿದ್ದರಿಂದ ಇವತ್ತು ನಮಗೆ ನೆಲೆಗುಂದಿದೆ. ಕೂಡಲೇ ನಾವು ಹೋರಾಟವನ್ನ ಇಂತ ಇನ್ನು ಅಂದ್ರೆ ನಮಗೆ ಏನು ಅಂ ಇದು ಏನು ಸಂಗಮ್ ಸರ್ಕಲ್ ಇದೆ, ಅದು ಅಂಬೇಡ್ಕರ್ ಸರ್ಕಲ್ ಆಗ್ಬೇಕು, ಅಂಬೇಡ್ಕರ್ ವೃತ್ತ ಆಗ್ಬೇಕು ಅಂತ ಹೇಳಿ ಅವರು ನಮಗೆ ಲಿಖಿತವಾಗಿ ಕೊಡುವವರೆಗೂ ಈ ಪ್ರತಿಭಟನೆ ವಾಪಸ್ ತಕ್ಕನಲ್ಲ ಅಂತ ಈ ಮೂಲಕ ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾವು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂದೇಶವನ್ನ ರವಾನೆ ಮಾಡ್ತಾರೆ.
ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಮಾನ್ಯ ನಗರಸಭೆಯ ಅಧ್ಯಕ್ಷರಾದಂಥ ಜಿ ಶಿವಣ್ಣನವರು ಹಾಗೂ ಮಾನ್ಯ ಶಾಸಕರಾಗಿ ಆ ಶಾಸಕರಾಗಿಯೂ ಆಯ್ಕೆಯಾಗಿದ್ದರು. ಅವರ ಅವಧಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಇಡುವ ಸಲುವಾಗಿ ಹತ್ತೊಂಬತ್ತು ನೂರ ತೊಂಬತ್ಮೂರನೇ ಇಸ್ವಿಯಲ್ಲಿ ಠರಾವನ್ನು ಪಾಸ್ ಮಾಡಿದ್ದಾರೆ. ಆ ಠರಾವು ಈ ನಗರಸಭೆಯಲ್ಲಿ ಹಂಗೆ ನೆನೆಗುದಿಗೆ ಬಿದ್ಕೊಂಡು ಅಲ್ಲೇ ಹೊಳ್ಳಾಡ್ತಾ ಇದೆ. ಆಮೇಲೆ ಇನ್ನೂ ಕೆಲವರು ಈ ನಗರಸಭೆಯ ಆವರಣದಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನ ಇಟ್ಟರೆ ಅದು ಸೂಕ್ತ ಅನಿಸೋದಿಲ್ಲ, ಈ ಜಾಗವನ್ನ ಸ್ಥಳಾಂತರ ಮಾಡ್ಬೇಕಂತಂದೇಳಿ ಎಲ್ಲ ಮೆಂಬರ್ಸ್ಗಳು, ಆಗಿನ ಮೆಂಬರ್ಸ್ಗಳು ಹೇಳಿದ್ದೈತೆ. ಅವ ಆ ಕಾರಣಕ್ಕಾಗಿ ಆ ಸಭೆಯನ್ನು ಅವತ್ತು ಮಂಡಿಸಿ ಅವರು ವಿಚಾರಧಾರೆಗಳನ್ನ ಹೇಳಿದ್ದಾರೆ. ಅವನು ಒಬ್ಬ ಅಂಬೇಡ್ಕರ್ ಒಬ್ಬ ಮಹಾನ್ ವ್ಯಕ್ತಿ, ಅವನು ಎಲ್ಲ ಜಾತಿಯ ಜನಾಂಗಗಳಿಗೆ ಅವನು ಬೇಕಾದಂಥ ವ್ಯಕ್ತಿ, ಸಂವಿಧಾನವನ್ನ ಬರೆದು ಕೊಟ್ಟಂಥ ವ್ಯಕ್ತಿ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಇವತ್ತು ಅಧಿಕಾರವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಈ ಮೊನ್ನೆ ಎರಡು ವರ್ಷಗಳ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ದಿನಾಚರಣೆಯಂದು ನಾವು ಈ ಸಂಗಮ್ ಟಾಕೀಸ್ ಎದುರಿಗೆ ಇರುವ ಸರ್ಕಲ್ಲಿನಲ್ಲಿ ನಾವು ಅಂಬೇಡ್ಕರ್ ಬೋರ್ಡನ್ನು ಹಾಕಿ ಅಲ್ಲಿ ಮೆರವಣಿಗೆಯನ್ನ ಸ್ಟಾರ್ಟ್ ಮಾಡಿದ್ದೇವೆ. ಅಲ್ಲಿ ಆ ಬೋರ್ಡನ್ನು ತೆರವುಗೊಳಿಸೋಕ್ಕಾಗಿ ಅನೇಕ ಆಯುಕ್ತರುಗಳು ಕೂಡ ಅದಕ್ಕೆ ತಡೆ ಒಡ್ಡಿದ್ರು. ನಾವು ಆದರೂ ಅದನ್ನ ಎಡೆಬಿಡದೆ ಅಲ್ಲಿ ಹೋರಾಟಗಳನ್ನು ಮಾಡಿ ಆ ಸರ್ಕಲನ್ನು ಉಳಿಸಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ವಿಷಯವನ್ನು ಮಂಡಿಸಿ ಸರ್ಕಲ್ಗಳಿಗೆ ಎಲ್ಲ ರಾಣೇಬೆನ್ನೂರು ನಗರದ ಎಲ್ಲ ಮಹಾನ್ ವ್ಯಕ್ತಿಗಳ ಸರ್ಕಲನ್ನು ನಾಮಕರಣ ಮಾಡಬೇಕಂತಂದೇಳಿ ನಾವು ಮನವಿ ಕೂಡ ಕೊಟ್ಟಿದ್ದೇವೆ. ಆ ಮನವಿಗೆ ಸ್ಪಂದಿಸಿ ಹದಿನೆಂಟನೇ ತಾರೀಕು ಸಾಮಾನ್ಯ ಸಭೆಯನ್ನು ಏರ್ಪಡಿಸಿದ್ರು ನಗರಸಭೆಯಲ್ಲಿ. ಆ ಆ ನಗರಸಭೆಯಲ್ಲಿ ಸಾಮಾನ್ಯ ಸಭೆಯನ್ನು ಏರ್ಪಡಿಸಿದ ಕೂಡಲೇ ಈಗ ನಗರಸಭೆಯ ಸಿಬ್ಬಂದಿಗಳು, ಇದು ನಗರಸಭೆಯ ಚುನಾಯಿತ ಪ್ರತಿನಿಧಿಗಳು ತಮ್ಮ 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 ವಿಚಾರದಲ್ಲಿ ತಾವು ಈ ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಪಕ್ಷ ಇರ್ಬೋದು, ತಮ್ಮ ವಿಚಾರದಲ್ಲಿ ತಮ್ಮ ತಮ್ಮ ಹೊಡೆದಾಟದ ಸಲುವಾಗಿ ತಮ್ಮ ತಮ್ಮ ವಿಚಾರದ ಸಂಬಂಧ ಈ ಠರಾವನ್ನ ಠರಾವು ಮಾಡಲಿಕ್ಕೆ ಅವ್ರು ಯಾರೂ ಮುಂದೆ ಬಂದಿಲ್ಲ. ಹಾಗಾಗಿ ಈ ಈ ಟ- ಸಭೆಗೆ ಗೈರು ಹಾಜರಾದಂಥ ಎಲ್ಲ ನಮ್ಮ ನಗರಸಭೆಯ ಆ, ಚುನಾಯಿತ ಪ್ರತಿನಿಧಿಗಳಿಗೆ ನಾವು ಬಹಳ ಧಿಕ್ಕಾರ, ಕೋಟಿ ಕೋಟಿ ಧಿಕ್ಕಾರಗಳನ್ನು ಸಲ್ಲಿಸುತ್ತೇವೆ ಈ ಮೂಲಕ ನಾವು ಆ, ಪ್ರತಿಭಟನೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ.
ಇವತ್ತಿನ ಹೋರಾಟ ಇವತ್ತಿಂದಲ್ಲ, ಸುಮಾರು ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಈ ಹೋರಾಟ ನಡೀತಾ ಇದೆ. ಈ ಹಿಂದೆ ಹತ್ತೊಂಬತ್ತು ನೂರ ತೊಂಬತ್ಮೂರಾಗ ಸರ್ಕಲ್ ಮಾಡ್ಬೇಕಂತ ಅಂದದ್ದು, ಅದು ಅಲ್ಲಿದ್ದ ಇಲ್ಲಿವರೆಗೆ ಮನವಿ ಕೊಟ್ಕಂತ ನಾವು ಬಂದಾವಿ. ಇವತ್ತು ಕೂಡ ಮನವಿಯನ್ನು ಕೊಟ್ಟು ಸುಮಾರು ವರ್ಷ ಆಯಿತು. ಆದರೂ ಕೂಡ ಇವತ್ತು ಸಾಮಾನ್ಯ ಸಭೆ ಒಳಗೆ ನಾವು ಇಟ್ಟಾವಿ ಇದನ್ನ ಅಂತ ಹೇಳಿ ಎರಡು ಮಾಜಿ ಶಾಸಕರು, ಹಾಲಿ ಶಾಸಕರಿಗೆ ಕೂಡ ಹೇಳಿದ್ವಿ, ನಗರಸಭೆ ಅಧ್ಯಕ್ಷರಿಗೂ ಕೂಡ ಹೇಳೀವಿ. ಇವತ್ತು ವಿವಿಧ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಮತ್ತು ಪೌರ ಕಾರ್ಮಿಕರು, ಎಲ್ಲ ಪೌರ ಕಾರ್ಮಿಕರು ಮತ್ತು ಅವರ ಸಂಘದ ವತಿಯಿಂದ ಇವತ್ತು ನಾವು ಧರಣಿಯನ್ನು ಕುತ್ಕೊಂಡೇವಿ. ಇವತ್ತು ನಾವು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲನ್ನು ಮಾಡಬೇಕು ಮತ್ತು ಮಹಾನ್ ನಾಯಕರು ಇನ್ನೂ ಅದಾರ, ವಾಲ್ಮೀಕಿ ಇರ್ಬೋದು ಮತ್ತು ಕನಕದಾಸರು ಇರ್ಬೋದು, ಬಸವಣ್ಣನವರು ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಇರ್ಬೋದು, ಎಲ್ಲ ನಾಯಕರು ಸರ್ಕಲ್ ಮಾಡ್ರಿ ಅಂತ ಹೇಳಿವಿ. ನಾವು ನಮ್ಮದಂಥ ಸರ್ಕಲ್ ಹೇಳಿಲ್ಲ. ಯಾಕಂದ್ರೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಶ್ರೀಮಂತರ ಅಲ್ಲ, ಅವರು ಎಲ್ಲ ಜಾತಿಗೆ ಬೇಕಾದವರು. ಇವರು ಏನು ಕೇಳಿದ್ರೆ ನಾನು ಇವತ್ತು ಶಾಸಕರ ಹಾಗೇನಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಅಂತಾರ. ಇವತ್ತು ಅವ್ರ ಸರ್ಕಲ್ ಮಾಡ್ರಿ ಅಂತ ಹೇಳಿದ್ರ ಕುಂಟ ನೆಪ ಹೇಳ್ತಾರ. ಇವತ್ತು ಅವ್ರ ಮನೆ ಇದು ಯಾವುದು ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಅವರು ಬಿ ಜೆ ಪಿ ಹೇಳ್ತಾರ ಸದಸ್ಯರು, ನಾವು ನಮ್ಮ ಪಕ್ಷದ ಒಂದು ಸಿದ್ಧಾಂತ ಐತಿ, ನಮ್ಮ ಪಕ್ಷ ನಾ ಕಚೇರಿ ಹೊಂಟೈತಿ, ಅದಕ್ಕೆ ನಾವು ಬಂದಿಲ್ಲ ಅಂತಾರ. ಅವ್ರ ಪಕ್ಷದ ಒಂದು ಕಚೇರಿ ಇದ್ದರೆ ನಮಗೇನು ಸಂಬಂಧ, ಇಲ್ಲಿ ಬಂದು ನಮಗೆ ಒಂದು ಟರ್ಮ್ ಪಾಸ್ ಮಾಡೋಕೆ ಸರ್ಕಲ್ ಮಾಡ್ತೇವೆ ಅಂತೇಳಿ ಅದು ಅವ್ರ ಮನೆ ವಿಷಯ. ಅವ್ರ ಮನೆ ವಿಷಯ ತಂದು ಇಲ್ಲಿ ಹೇಳ್ತಾರ. ಇದು ಇದು ಎಂಥ ನ್ಯಾಯ? ಇದು ಒಬ್ಬ ಸಂವಿಧಾನ ಶಿಲ್ಪಿಗೆ ಗೌರವ ಕೊಡೋದ ಇದು? ಇಂಥ ನಾಯಕರು, ಇಂಥ ಒಂದು ಹೊಲಸು ಸದಸ್ಯರಿಗೆ ನಾವು ಧಿಕ್ಕಾರಕ್ಕೆ ಹೋಗ್ತೇವೆ. ಎಲ್ಲ ಏನು ಸದಸ್ಯರು ಅದಾರ ಇವತ್ತು ಬಾಬಾ ಸಾಹೇಬ್ ಅಟ್ಟ ಅಲ್ಲ, ಎಲ್ಲ ನಾಯಕರಿಗೂ ಅವಮಾನ ಮಾಡ್ತಾರೆ. ಅವ್ರ ಓಟ್ರಿಗೆ ಧಿಕ್ಕಾರ ಕೂಗಿ ನಾವು ಧಿಕ್ಕಾರ ಧಿಕ್ಕಾರ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ.
ಸರ್, ನಗರಸಭೆಯಲ್ಲಿ ಟರಾವ್ ಪಾಸ್ ಮಾಡಲು ಮುಂದಿನ ನಿರ್ಧಾರ ಏನು ಸರ್?
ನಮ್ಮ ಹೋರಾಟ ಸತ್ಯಾಗ್ರಹ ಈ ನಿರಂತರವಾಗಿರುತ್ತೆ.
ಜೈ ಭೀಮ್. ಇಲ್ಲೇನು ರಾಣೆಬೆನ್ನೂರು ನಗರದಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಹಿರಿಯರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿದ್ದಾರೆ ಬಾಬಾ ಸಾಹೇಬ್ ಮೂರ್ತಿ ಇಡ್ಬೇಕಂತಂದೇಳಿ. ನಾವು ಇತ್ತೀಚೆಗೆ ನಾವು ಅವರೊಂದಿಗೆ ಬೆಂಬಲಿಸಿ ನಾವು ಸಹ ಅವರೊಂದಿಗೆ ನಿಂತ್ಕೊಂಡಿದ್ದು ಸುಮಾರು ಪ್ರತಿಭಟನೆಗಳ ಒಳಗಾಗಿ ಅವ್ರ ಜೊತೆ ಜೊತೆ ಕೆಲಸ ಮಾಡಿದ್ದೇವೆ. ನಮಗೆ ಸುಮಾರು ಬಾರಿ ನಮಗೆ ಮನವಿ ನೀಡಿದಾಗಲೂ ಸಹ ನಮಗೆ ಹಾರಿಕೆ ಉತ್ತರ ಕೊಡ್ಕಂತ ಟೈಮನ್ನು ಕಳೆದಿದ್ದಾರೆ. ಹಾಗಾಗಿ ಮೊನ್ನೆ ನಮ್ಮ ಪೌರ ಕಾರ್ಮಿಕರು ಮನವಿ ಕೊಟ್ಟು ಮಲಮೂತ್ರ ಇದನ್ನ ಇಟ್ಕೊಂಡು ಆಮೇಲೆ ಅದನ್ನ ಮೈ ಮೇಲೆ ಹಾಕೊಂಡು ನಾವು ಅದನ್ನ ಪ್ರತಿಭಟನೆ ಮಾಡ್ತೇವಂತ ಅನ್ನೋ ವಿಚಾರ ಬಂದಾಗ ಇಲ್ಲಿ ಸ್ಥಳೀಯ ಶಾಸಕರು ಅದನ್ನ ಸ್ವಲ್ಪ ದಿನ ತಡೆ ಹಿಡಿದು ನಮಗೆ ಏನೋ ನ್ಯಾಯ ಕೊಡಿಸುವಂತ ಭರವಸೆ ಮೂಡಿಸಿದ್ರು. ಆ ಕ್ಷಣದಿಂದ ಇವತ್ತಿನ ಇವತ್ತಿನ ಡೇಟ್ ಕೊಟ್ಟಿದ್ರು. ಇವತ್ತಿನ ಡೇಟಿನ ಒಳಗೆ ಅದೇನೋ ಬಿ ಜೆ ಪಿ ಕಾಂಗ್ರೆಸ್ ಅನ್ನ ಒಳಗೆ ಕಿತ್ತಾಡ್ದೊಳಗೆ ನಿಜವಾಗ್ಲೂ ನಮ್ಮ ಬಾಬಾ ಸಾಹೇಬ್ರನ್ನ ಇವರು ಬೀದಿ ತಂದು ಇಟ್ಟು ಹೋಗಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾಬಾ ಸಾಹೇಬರು ಅಂತ ದೊಡ್ಡ ಮಹಾನಾಯಕರಿಗೆ ಇವತ್ತು ಈ ತರ ಆ, ನಾವು ಮೂರ್ತಿ ತಂದಿಡ್ತೇವೆ ಅಂತ ನಮ್ಗೆ ಈ ತರ ತೊಂದರೆ ಮಾಡ್ತಿದಾರೆ ಅಂದ್ರೆ ನಿಜವಾಗ್ಲೂ ನಮ್ಗೆ ಇನ್ನೂ ಅಸ್ಪೃಶ್ಯತೆ ಒಳಗೆ ನಾವು ಇದೇವೆ ಅನ್ನೋದಕ್ಕೆ ಇದೇ ನೇರ ಸಾಕ್ಷಿ ಆಗಿರುತ್ತೆ. ಹಾಗಾಗಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಜನಪ್ರತಿನಿಧಿಗಳ ಒಳಗಾಗಿ ಇಷ್ಟು ಜನ ಆರಿಸಿ ಬಂದಿದ್ದಾರೆ. ಮೆಂಬರ್ಗಳು ನಾ ಕೇಳೋದೇನಂತಂದ್ರೆ ಎಲ್ಲ ನಿಮ್ಮ ಒಳಗಿನ ಜಗಳ ಎಲ್ಲ ಕಿತ್ತು ಎಲ್ಲ ಅಲ್ಲೆಲ್ಲ ಮನೆಯಲ್ಲಿ ಬಿಟ್ಟು ಬಂದು ನಿಮ್ಮ ಏನೇ ಒಂದು ನಿಮ್ಮ ಕಾರ್ಯಕರ್ತರ ಜಗಳ ಇದ್ರೂ ಕೂಡ, ನಿಮ್ಮ ಪಕ್ಷ ಜಗಳ ಇದ್ರೂ ಕೂಡ ನಿಮ್ಮ ಆಫೀಸಲ್ಲಿ ಬಿಟ್ಟು ಬಂದು ನಮಗೆ ಬಂದ ನಿಜವಾಗ್ಲೂ ಅಲ್ಲಿ ಒಂದು ಟರಾವ್ ಪಾಸ್ ಮಾಡಿದ್ರೆ ನಾವು ನಾಳೆ ಅಷ್ಟೊತ್ತಿಗೆ ನಾವು ಈ ಪ್ರತಿಭಟನೆ ಹಿಂಪಡಿತೇವೆ. ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆ ಮುಂದುವರಿದೆ ಅಂದ್ರೆ ಎಲ್ಲಾ ದಲಿತ ಪರ ಸಂಘಟನೆಯವರು, ಕನ್ನಡ ಪರ ಸಂಘಟನೆಯವರು ಆಮೇಲೆ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಭಟನೆ ಇಟ್ಟೇ ಇಡ್ತೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ಈ ಕ್ಷಣದಿಂದ ಹಿಂದೆ ಹಿಂದೆ ಅಂತ ಮಾತೇ ಇಲ್ಲ. ಅದು ಏನಾದ್ರೂ ಆಗಿಲ್ಲ ಅಂತಂದ್ರೆ ಪೌರ ಕಾರ್ಮಿಕರ ಜೊತೆಗೆ ಮಲ ಮೂತ್ರ ಎಲ್ಲ ನಾವು ದಲಿತ ಪರ ಸಂಘಟನೆಯವರು ಮೈ ಮೇಲೆ ಹರ್ಚಿಕೊಂಡು ಇದರ ಮುಂದೆ ದೊಡ್ಡ ಮಟ್ಟದ ನಾವು ಪ್ರತಿಭಟನೆ ಹಮ್ಮಿಕೋಬೇಕಾಗತ್ತೆ ಅಂದ್ರೆ ಇದು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಸ್ಥಳೀಯ ಶಾಸಕರಿಗೂ. ಆಮೇಲೆ ಇಲ್ಲೇನು ಪಕ್ಷ ಪಕ್ಷ ಭೇದ ಹುಡುಕಿದಾರಲ್ಲ ಅವರೆಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಭೀಮ್.